ಎಣ್ಣೆ ನಾನು ನಿಮಗೆ ಕೊಟ್ಟರೆ ಈಗ ನಮ್ಮದು ದೀಪ ಸ್ವಲ್ಪ ಹೊತ್ತಿನಲ್ಲಿ ನಂದಿ ಹೋಗ್ತದೆ, ಮತ್ತು ನಿಮ್ಮದು ಕೂಡ ದೀಪ ಸ್ವಲ್ಪ ಹೊತ್ತಿನಲ್ಲಿ ನಂದಿ ಹೋಗ್ತದೆ. ರಾಜ ಬರುವಾಗ ದೀಪ ಯಾರು ಹಿಡಿಲಿಕ್ಕೆ ಇರುವುದಿಲ್ಲ. ಹಾಗಾಗಿ ನೀವು ಇನ್ನೂ ಸಮಯ ಇದೆ ಅಲ್ಲ ರಾಜ ಬರಲಿಕ್ಕೆ, ಅದಕ್ಕಾಗಿ ನೀವು ಎಣ್ಣೆಯನ್ನು ತಗೊಂಡು ಬನ್ನಿ ಅಂತೇಳಿ ಅವರನ್ನು ಹೇಳ್ತಾರೆ. ಯಾರು ಬುದ್ಧಿವಂತಿಕೆ ಸ್ತ್ರೀಯರು ಹೇಳ್ತಾರೆ ಎಣ್ಣೆಯನ್ನು ತಗೊಂಡು ಬನ್ನಿ ಅಂತೇಳಿ. ಆಗ ಈ 5 ಸ್ತ್ರೀಯರು ಹೋಗ್ತಾರೆ ಎಣ್ಣೆ ತಗೊಂಡು ಬರಲಿಕ್ಕೆ ಅಂತೇಳಿ ಓಡ್ತಾರೆ. ಓಡಿ ಅವರು ಎಣ್ಣೆ ಹಿಡ್ಕೊಂಡು ಬರುವಷ್ಟರಲ್ಲಿ, ಅರ್ಧ ದಾರಿ ಬರುವಷ್ಟರಲ್ಲಿ ರಾಜ ಬಂದಾಗಿರ್ತದೆ, ರಾಜ ಬಂದಾಗಿರ್ತಾರೆ. ಇವರು ರಾಜ ಅಂದರೆ ಅರಮನೆ ಬಾಗಿಲು ಕೂಡ ಮುಚ್ಚಿರ್ತದೆ. ಆಗ ಬುದ್ಧಿಹೀನ ಸ್ತ್ರೀಯರು ಕೂಡ ಎಷ್ಟು ಕೂಡ ಕಿರ್ಚುತ್ತಾರೆ ಹೊರಗೆ ನಿಂತ್ಕೊಂಡು. ಅಂದರೆ ಬಾಗಿಲು ಓಪನೇ ಆಗುದಿಲ್ಲ. ಯಾಕಂತೇಳಿದರೆ ಅವರು ತಡ ಆಯಿತು ಅಲ್ವಾ, ಅಂದರೆ ಲೇಟ್ ಆಯಿತು, ಟೈಮ್ ಮುಗೀತು. ಆ ಬುದ್ಧಿವಂತಿಕೆ ಸ್ತ್ರೀಯರು ಮಾತ್ರ ಒಳಗೆ ಹೋಗಲಿಕ್ಕೆ ಚಾನ್ಸ್ ಸಿಕ್ಕಿತ್ತು ಅವರಿಗೆ. ಬುದ್ಧಿಹೀನ ಸ್ತ್ರೀಯರು ಅವರು ಎಕ್ಸ್ಟ್ರಾ ಬಾಟಲ್ ಎಣ್ಣೆ ತಂದಿರಲಿಲ್ಲ, ಅದರಿಂದ ಪುನಃ ಮನೆಗೆ ಹೋಗಿ ತರುವ ಹಾಗೆ ಆಯಿತು, ಟೈಮ್ ಕೂಡ ವೇಸ್ಟ್ ಆಯಿತು ಅಲ್ವಾ. ಹಾಗೆ ಮಕ್ಕಳೇ, ನಾವು ದೇವರ ಬರುವಿಕೆಗೋಸ್ಕರ ನಾವು ಸಿದ್ಧವಾಗಿರಬೇಕು. ದೇವರು ಯಾವಾಗ ಬರ್ತಾರೆ, ಯಾವ ಟೈಮ್ನಲ್ಲಿ ಬರ್ತಾರೆ, ಯಾವ ದಿನ ಬರ್ತಾರೆ ಯಾರಿಗೂ ಗೊತ್ತಿಲ್ಲ, ಯೇಸಪ್ಪನಿಗೆ ಕೂಡ ಗೊತ್ತಿಲ್ಲ. ಬೈಬಲಲ್ಲಿ ಹೇಳಿದೆ ಅಲ್ವಾ, ನಾನು ಬರುವುದು ನನಗೇನೆ ಗೊತ್ತಿರೋದಿಲ್ಲ, ಯಾವಾಗ ಬರ್ತಾರೆ ಅಂತೇಳಿ ಯಾರಿಗೂ, ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ, ಯೇಸಪ್ಪನಿಗೂ ಕೂಡ ಗೊತ್ತಿಲ್ಲ. ಆದರೆ ಬರಬೇಕಾದ ಟೈಮಲ್ಲಿ ಕರೆಕ್ಟಾಗಿ ಬರ್ತಾರೆ. ಸೊ ನಾವು ಬುದ್ಧಿಹೀನ ಸ್ತ್ರೀಯರಾಗಿರದೆ ಬುದ್ಧಿವಂತಿಕೆ ಸ್ತ್ರೀಯರು ಆಗಿರಬೇಕು. ನಾವು ಬುದ್ಧಿವಂತಿಕೆಯ ಸ್ತ್ರೀಯರು ಹೇಗೆ ಮಾಡಿದ್ರು ಅಲ್ವಾ, ಬುದ್ಧಿವಂತಿಕೆಯನ್ನು ಯೂಸ್ ಮಾಡಿ ಅವರು ಎಕ್ಸ್ಟ್ರಾ ಬಾಟಲ್ ಎಣ್ಣೆ ಎಲ್ಲ ತಗೊಂಡು, ನಾವು ಹಾಗೆ ದೇವರ ಬರುವಿಕೆಗೆ ನಾವು ಸಿದ್ಧರಾಗಿರ್ಬೇಕು, ಓಕೆನಾ. ನಾವು ಅಂದರೆ ಏಸಪ್ಪ ಬಂದ ನಂತರ ನಾವು ಏಸಪ್ಪ ಅಂದರೆ ಬಾಗಿಲು ಹಾಕಿದ ನಂತರ ನಾವು ಹೊರಗೆ ನಿಂತ್ಕೊಳ್ಳೋ ಹಾಗೆಲ್ಲ ಆಗಬಾರ್ದು. ನಾವು ಏಸಪ್ಪನೊಂದಿಗೆ ನಾವು ಮುನ್ನಡೆಸಬೇಕು, ಓಕೆನಾ. ಏಸಪ್ಪನೊಂದಿಗೆ ಅಂದರೆ ಏಸಪ್ಪನ ಬರುವಿಕೆಗೆ ಹೇಗೆ ಸಿದ್ಧವಾಗಬೇಕು ಅಂತ ಹೇಳಿದರೆ, ಏಸಪ್ಪನೊಂದಿಗೆ ಪ್ರತಿದಿನ ಮಾತನಾಡಬೇಕು, ಪ್ರೇಯರ್ ಮಾಡಬೇಕು. ನಾವು ಇಲ್ಲೆಲ್ಲ ದುಡಿತೇವೆ, ಸಂಪಾದಿಸ್ತೇವೆ, ಇದನ್ನೆಲ್ಲ ನಾವು ಏಸಪ್ಪನ ರಾಜ್ಯಕ್ಕೆ ತಗೊಂಡೋಗ್ಲಿಕ್ಕೆ ಆಗ್ತದಾ? ಇಲ್ಲ. ಆದರೆ ಏಸಪ್ಪನಲ್ಲಿ ನೀವು ಪ್ರಾರ್ಥಿಸಿ, ಏಸಪ್ಪನೊಂದಿಗೆ ನೀವು ಅನ್ಯೋನ್ಯವಾಗಿರಬೇಕು. ಆಗ ಏಸಪ್ಪನಿಗೆ ಇಷ್ಟ ಆಗ್ತದೆ. ಅದು ಏಸಪ್ಪನಲ್ಲಿ, ದೇವರಲ್ಲಿ ನಾವು ಬೆಳೆಯುವಂಥದ್ದು. ಓಕೆ, ಈಗ ಒಂದು ಸಾಂಗ್ ನೋಡೋಣ, ಅದರ ನಂತರ ನಾನು ಸ್ಟೋರಿಯನ್ನು ಕಂಟಿನ್ಯೂ ಮಾಡ್ತೇನೆ.
ಎಷ್ಟೊಂದು ಮಧುರವೋ ದೇವಾ ನಿನ ನಾಮವು, ವರ್ಣಿಸಲಾಗದು ಅಪ್ಪ ನಿನ ಪ್ರೀತಿಯು. ಎಷ್ಟೊಂದು ಮಧುರವೋ ದೇವಾ ನಿನ ನಾಮವು, ವರ್ಣಿಸಲಾಗದು ಅಪ್ಪ ನಿನ ಪ್ರೀತಿಯು. ಯೆಹೋವಾ ಎಲ್ ಶಡಾಯ್ ನನ್ನ ಸರ್ವಶಕ್ತನೇ, ಯೆಹೋವಾ ಎಲ್ ಶಡಾಯ್ ನನ್ನ ಸರ್ವಶಕ್ತನೇ. ಹಲ್ಲೆಲೂಯಾ ಆರಾಧನೆ ಯೇಸು ರಾಜನಿಗೆ ಆರಾಧನೆ. ಹಲ್ಲೆಲೂಯಾ ಆರಾಧನೆ ಯೇಸು ರಾಜನಿಗೆ ಆರಾಧನೆ. ನಾನು ನಂಬಿದಾತನೇ ನೀನೆ ನಂಬಿಗಸ್ತನೇ, ನಂಬಿಕೆಯ ಹುಟ್ಟಿಸಿ ಪೂರೈಸುವಾತನೇ. ನಾನು ನಂಬಿದಾತನೇ ನೀನೆ ನಂಬಿಗಸ್ತನೇ, ನಂಬಿಕೆಯ ಹುಟ್ಟಿಸಿ ಪೂರೈಸುವಾತನೇ. ಹಾಲೆಲೂಯಾ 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 ಹಾಲೆಲೂಯಾ. ನಿಮಗೆ ಸ್ತೋತ್ರ, ನಿಮಗೆ ಸ್ತೋತ್ರ, ನಿಮಗೆ ಸ್ತೋತ್ರ, ನಿಮಗೆ ಸ್ತೋತ್ರ. ನಿಮ್ಮಂತೆ ಯಾರಿಲ್ಲ, ನಿಮ್ಮ ಹೊರತು ದೇವರಿಲ್ಲ, ನೀವೇ ನಮಗೆಲ್ಲ, ನಮಗ್ಯಾವ ಭಯವಿಲ್ಲ. ನಿಮ್ಮಂತೆ ಯಾರಿಲ್ಲ, ನಿಮ್ಮ ಹೊರತು ದೇವರಿಲ್ಲ, ನೀವೇ ನಮಗೆಲ್ಲ, ನಮಗ್ಯಾವ ಭಯವಿಲ್ಲ. ಎಲ್ಲ ನಿನ್ನಯ ಕೃಪೆ ಅಲ್ಲದೆ ಬೇರೆ ಏನಿಲ್ಲ. ಓ ಏಸಯ್ಯ, ನಾ ಜೀವಿಸುತ್ತಿರುವುದು ನಿನ್ನ ಕೃಪೆ ಅಲ್ಲದೆ ಬೇರೆ ಏನಿಲ್ಲ. ಓ ಏಸಯ್ಯ, ಕೃಪೆ ಕೃಪೆ ಎಲ್ಲ ನಿನ್ನಯ ಕೃಪೆಯೇ, ಕೃಪೆಯೇ ಕೃಪೆಯೇ, ಎಲ್ಲ ನಿನ್ನಯ ಕೃಪೆಯೇ. ಬಲಿಯಾದ ಶಕ್ತಿಯೇ, ನನಗೆಂದೇ ಬರಲಿರುವೆ.
ಓಕೆ ಮಕ್ಕಳೇ, ಈಗ ಒಂದು ಸಾಂಗ್ ನೋಡಿದ್ರಲ್ವ, ಎಷ್ಟು ಚೆಂದ ಇತ್ತಲ್ವ ಆ ಸಾಂಗ್? ಓಕೆ, ನಾನು ಆಗ ಹೇಳ್ತಿದ್ದೆ ದೇವರ ಬರುವಿಕೆಗೆ ನಾವು ಸಿದ್ಧವಾಗಿರಬೇಕು ಅಂತ, ಹೌದು ತಾನೇ? ಹೌದು, ನಾವು ದೇವರ ಬರುವಿಕೆಗೆ ನಾವು ಸಿದ್ಧವಾಗಿರಬೇಕು. ಬುದ್ಧಿವಂತಿಕೆ ಸ್ತ್ರೀಯರು ಹೇಗೆ ಸಿದ್ಧವಾಗಿದ್ದರು ಹಾಗೆ ನಾವು ಕೂಡ ಅವರಂತೆಯೇ ನಾವು ದೇವರ ಬರುವಿಕೆಗೆ ನಾವು ಸಿದ್ಧವಾಗಿರಬೇಕು. ದೇವರ ಬರುವಿಕೆಗೆ ಸಿದ್ಧವಾಗುವುದಂದರೆ ಹೇಗೆ? ನಮ್ಮ ಬಟ್ಟೆ, ನಮ್ಮ ಜ್ಯುವೆಲರ್ಸಿ, ನಮ್ಮ ಮತ್ತೆ ನಮ್ಮ ಹಣ ಅದೆಲ್ಲ ನಾವು ಮೂಟೆ ಕಟ್ಕೊಂಡು ಸಿದ್ಧವಾಗಿರೋದಾ? ಹಾಗೆ ಅಲ್ಲ. ದೇವರ ಜೊತೆ ಮಾತನಾಡಬೇಕು, ಡೈಲಿ ದೇವರ ಜೊತೆ ಪ್ರೇಯರ್ ಮಾಡಬೇಕು, ಮತ್ತು ದೇವರೊಂದಿಗೆ ಅನ್ಯೋನ್ಯವಾಗಿರಬೇಕು, ಮತ್ತು ದೇವರ ಬಗ್ಗೆ ನಾವು ಇತರರಿಗೂ ಕೂಡ ಸುವಾರ್ತೆಯನ್ನು ಸಾರಬೇಕು. ನಮಗೆ ಏಸಪ್ಪ ಏನೆಲ್ಲ ಅದ್ಭುತ ಮಾಡಿದ್ದಾರೆ ಅದನ್ನು ನಾವು ಬೇರೆಯವರಿಗೆ ಕೂಡ ನಾವು ತಿಳಿಸ್ಬೇಕು. ಅಂದರೆ ಹೇಳಬೇಕು, ಅವರಿಗೆ ಹೇಳಬೇಕು, ದೇವರು ನಮ್ಮ ಏಸಪ್ಪ ನಮ್ಮೊಂದಿಗೆ ನಮಗೆ ಹೀಗೆಲ್ಲ ಮಾಡಿದ್ದಾರೆ, ನಮಗೆ ಏಸಪ್ಪ ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅಲ್ವಾ, ಅದನ್ನೆಲ್ಲ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ, ನಿಮ್ಮ ಬೇರೆ ನಿಮ್ಮ ಯಾರಾದರೂ ಫ್ರೆಂಡ್ಸ್ ಇದ್ದರೆ ಅವರೊಟ್ಟಿಗೆ ಕೂಡ ನೀವು ಶೇರ್ ಮಾಡ್ಕೊಳ್ಬೋದು. ಹಾಗೆ ಆಗೋದ್ರಿಂದ ದೇವರ ಬಗ್ಗೆ ಇನ್ನೂ ಕೆಲವು ಅಂದರೆ ಜನರೆಲ್ಲ ಏಸಪ್ಪನ ಬಗ್ಗೆ ಕೂಡ ತಿಳ್ಕೊಳ್ತಾರೆ ಅಲ್ವಾ. ಏಸಪ್ಪ ಇವರಿಗೆಲ್ಲ ಇಷ್ಟು ಅದ್ಭುತ ಮಾಡಿದ್ದಾರೆ, ನಮಗೂ ಕೂಡ ಅದ್ಭುತ ಮಾಡ್ತಾರೆ ಅಲ್ವಾ ಅಂತೇಳಿ ಅವರಿಗೂ ಕೂಡ ಒಂದು ನಂಬಿಕೆ ಬರ್ತದೆ ಅಲ್ವಾ. ಹಾಗೆ ಏಸಪ್ಪನ ಒಂದು ಬರುವಿಕೆಗೆ ನಾವು ಸಿದ್ಧವಾಗಿರಬೇಕು. ನಾನು ಇನ್ನೊಂದು ಸ್ಟೋರಿ ಹೇಳ್ತೇನೆ ನಿಮಗೆ. ಒಂದು ರಾಜ ಅವನ ಅರಮನೆಯಲ್ಲಿ ಅಂದರೆ ಮೂರು ಸೇವಕರು, ಅಂದರೆ ತುಂಬ ಜನ ಸೇವಕರಿರ್ತಾರೆ. ಮೂರು ಸೇವಕರನ್ನು ಕರೆದು ಹೇಳ್ತಾರೆ, ನಾನು ಬೇರೆ ದೇಶಕ್ಕೆ ಹೋಗಿ ಬರುವ ತನಕ ನನ್ನ ಅರಮನೆಯನ್ನು ನೀವು ನೋಡ್ಕೊಳ್ಬೇಕು, ಎಲ್ಲ ಕೆಲಸವನ್ನು ನೀವು ಮಾಡಬೇಕು ಅಂತ ಹೇಳ್ತಾನೆ. ಆ ಮೂರು ಸೇವಕರಲ್ಲಿ ಮೊದಲನೇ ಸೇವಕನಿಗೆ ಅವರು 10 ಚಿನ್ನದ ನಾಣ್ಯಗಳನ್ನು ಕೊಡ್ತಾರೆ ರಾಜ. ಎರಡನೇ ಸೇವಕನಿಗೆ 5 ಚಿನ್ನದ ನಾಣ್ಯಗಳನ್ನು ಕೊಡ್ತಾನೆ ರಾಜ. ಆದಮೇಲೆ ಫಸ್ಟ್ ಅಂದರೆ ಮೂರನೇ ಸೇವಕನಿಗೆ 1 ಚಿನ್ನದ ನಾಣ್ಯವನ್ನು ಕೊಡ್ತಾನೆ. ಏನೂ ಹೇಳುವುದಿಲ್ಲ, ಚಿನ್ನದ ನಾಣ್ಯವನ್ನು ಕೊಟ್ಟು ಇದನ್ನು ಏನು ಮಾಡಿ ಹಾಗೆಲ್ಲ ಏನು ಹೇಳುವುದಿಲ್ಲ. ನಾನು ಬರುವ ತನಕ ಈ ಅರಮನೆಯನ್ನು ನೀವು ನೋಡ್ಕೊಳ್ಬೇಕು ಅಂತ ಹೇಳಿ ರಾಜ ಊರಿಗೆ ಹೊರಟು ಹೋಗ್ತಾನೆ. ಮೊದಲನೆಯ ಒಂದು 10 ನಾಣ್ಯ ಪಡೆದುಕೊಂಡಲ್ಲ ಆ ಸೇವಕ ಏನು ಮಾಡ್ತಾನೆ, ಒಂದು ಸಣ್ಣ ಅಂಗಡಿ ಇಟ್ಟು ಆ 10 ನಾಣ್ಯಗಳಿಂದ ಎಷ್ಟು ಬೇಕಾಗ್ತದೆ ಅವನಿಗೆ, ಅಂದರೆ ಅಂಗಡಿಗೆ ಬೇಕಾದದ್ದು ವಸ್ತುಗಳನ್ನೆಲ್ಲ ತಗೊಂಡು ಅದನ್ನು ಮಾರಿ 10 ನಾಣ್ಯ ಇದ್ದ 10 ಚಿನ್ನದ ನಾಣ್ಯ ಇದ್ದದ್ದನ್ನು 20 ಚಿನ್ನದ ನಾಣ್ಯವಾಗಿ ಮಾರ್ಪಡಿಸ್ತಾನೆ. ಅಂದರೆ ಅವನು ಕೆಲಸ ಮಾಡಿದ ಅದರಿಂದ ಏನೆಲ್ಲ ಬಂತು ಲಾಭ, ಅವನಿಗೆ ಇನ್ನೂ 10 ಎಕ್ಸ್ಟ್ರಾ ಚಿನ್ನದ ನಾಣ್ಯ ಬಂತಲ್ವ. ಎರಡನೇ ಸೇವಕ ಕೂಡ ಅದೇ ಥರ ಇನ್ನೊಂದು ಅಂಗಡಿಯನ್ನು ಇಟ್ಟು ಆ 5 ಚಿನ್ನದ ನಾಣ್ಯವನ್ನು 10 ಚಿನ್ನದ ನಾಣ್ಯವಾಗಿ ಮಾರ್ಪಡಿಸಿದ. ಅವನು ಕೂಡ ಯಾವುದೋ ಒಂದು ಏನಾದರೂ ಒಂದು ಮಾರಿ ಅದನ್ನು ಅದರಿಂದ ಹಣ ಪಡೆದುಕೊಂಡ. ಎಷ್ಟು 5 ಚಿನ್ನದ ನಾಣ್ಯವನ್ನು ಅವನು ಎಕ್ಸ್ಟ್ರಾ ಪಡೆದುಕೊಂಡ ಅಲ್ವಾ. ಆದರೆ ಮೂರನೆಯ ಸೇವಕ ಇದ್ದಾನೆ ಅಲ್ವಾ, ಅವನು ಆ ಒಂದು ಚಿನ್ನದ ನಾಣ್ಯವನ್ನು ಏನು ಮಾಡ್ತಾನೆ ಅಂದರೆ, ಅವನು ಅದರಿಂದ ತಗೊಂಡು ಏನೂ ವ್ಯಾಪಾರ ಮಾಡುವುದಿಲ್ಲ. ಅವನು ಅದನ್ನು ಮಣ್ಣಲ್ಲಿ ಹೂತಾಕಿರ್ತಾನೆ. ಅದರಿಂದ ಗಿಡ ಬೆಳಿಬಹುದು, ಇಲ್ಲ ಅದನ್ನು ಭದ್ರವಾಗಿ ಇಟ್ಕೊಳ್ಳಿಕ್ಕೆ ಅಂತ ಕೂಡ ಆಲೋಚನೆ ಇರಬಹುದು. ಆದಮೇಲೆ ರಾಜ ಊರಿಂದ ಬಂದ ನಂತರ ಮೊದಲನೇ ಸೇವಕ 20 ಚಿನ್ನದ ನಾಣ್ಯವನ್ನು ಕೊಡ್ತಾನೆ. ರಾಜನಿಗೆ ತುಂಬ ಖುಷಿ ಆಗ್ತದೆ. ಎರಡನೇ ಸೇವಕ 10 ಚಿನ್ನದ ನಾಣ್ಯವನ್ನು ಕೊಡ್ತಾನೆ. ಆಗ ಕೂಡ ರಾಜನಿಗೆ ತುಂಬ ಖುಷಿ ಆಗ್ತದೆ. ಆದರೆ ಮೊದಲನೇ ಸೇವಕನನ್ನು ಕರೀತಾರೆ. ಆಗ ಮೊದಲನೇ ಸೇವಕ ಬರ್ತಾನೆ, ಅವನ ಹತ್ರ ಕೇಳ್ತಾನೆ, ನಾನು ಕೊಟ್ಟ ಚಿನ್ನದ ನಾಣ್ಯವನ್ನು ಎಲ್ಲಿಟ್ಟಿದ್ದಿ ಅಂತ ಕೇಳ್ತಾನೆ. ಅವನು ಕರ್ಕೊಂಡು ಹೋಗಿ ತೋರಿಸ್ತಾನೆ, ಮಣ್ಣಲ್ಲಿ ಅವನು ಅಗೆದು ಅದನ್ನು ಇಟ್ಟಿರ್ತಾನೆ ಅಲ್ವಾ ಚಿನ್ನದ ನಾಣ್ಯವನ್ನು, ಅದನ್ನು ತೋರಿಸ್ತಾನೆ. ಆಗ ರಾಜನಿಗೆ ಸಿಟ್ಟು ಬರ್ತದೆ. ಯಾಕಂದರೆ ಮೊದಲನೇ ಮತ್ತು ಎರಡನೆಯ ಸೇವಕರು ಏನು ಮಾಡಿದ್ರು, ವ್ಯಾಪಾರ ಮಾಡಿ ಅದನ್ನು ಡಬಲ್ ಮಾಡಿ ಕೊಟ್ಟಿದ್ದಾರೆ ಅಲ್ವಾ. 10 ಚಿನ್ನದ ನಾಣ್ಯ ಇದ್ದದನ್ನು 20 ಚಿನ್ನದ ನಾಣ್ಯ ಮಾಡಿ, 5 ಚಿನ್ನದ ನಾಣ್ಯ ಇದ್ದದನ್ನು 10 ಚಿನ್ನದ ನಾಣ್ಯ ಮಾಡಿ. ಆದರೆ ಇವನು ಆ ಒಂದು ಚಿನ್ನದ ನಾಣ್ಯವನ್ನು ಭದ್ರವಾಗಿ ಮಣ್ಣಲ್ಲಿ ಮುಚ್ಚಿಟ್ಟು ಅದನ್ನು ರಾಜ ಬಂದ ನಂತರ ಅವರಿಗೆ ವಾಪಸ್ ಕೊಡ್ತಾರೆ ಅಲ್ವಾ. ಆದ್ರಿಂದ ರಾಜನಿಗೆ ಸಿಟ್ಟು ಬರ್ತದೆ. ಆದ್ರಿಂದ ರಾಜ ಅವನನ್ನು ಹೊರಗೆ ಹಾಕ್ತಾರೆ. ಓಕೆ, ಇದರಿಂದ ಏನು ಗೊತ್ತಾಗ್ತದೆ ಅಂತ ಹೇಳಿದರೆ, ನಮಗೆ ನಮ್ಮ ಹತ್ರ ಇದ್ದದ್ದನ್ನು ನಾವು ಉಪಯೋಗಿಸಿ ಅದನ್ನು ನಾವು ಬಳಸಿಕೊಳ್ಬೇಕು. ಯಾವುದನ್ನು ಕೂಡ ನಾವು ಅದನ್ನು ಅಂದರೆ ನಾವು ಅದನ್ನು ವಾಪಸ್ ಇದು ಮಾಡಬಾರ್ದು, ಅದನ್ನು ನಾವು ಬಳಸಿಕೊಳ್ಳಿಕ್ಕೆ ಟ್ರೈ ಮಾಡಬೇಕು. ಓಕೆನಾ? ಓಕೆ, ಈಗ ಒಂದು ಸಾಂಗ್ ನೋಡೋಣ.
ನೀವೇ ಏಸಯ್ಯ ನನ್ನ ಐಶ್ವರ್ಯ ನೀನೇ, ನನ್ನ ಸಂತೋಷಕ್ಕೆ ಕಾರಣ ನೀವೇ ಏಸಯ್ಯ, ನೀವೇ ಏಸಯ್ಯ ನನ್ನ ಆಧಾರ ನೀನೇ, ನನ್ನ ಸಮೃದ್ಧಿಗೆ ಕಾರಣ ನೀವೇ ಏಸಯ್ಯ, ನೀವೇ ಏಸಯ್ಯ ನನ್ನ ಐಶ್ವರ್ಯ ನೀನೇ. ನಿನ್ ರಕ್ತ ಕೋಟೆಯಲ್ಲಿ ನನ್ನ ಮರೆ ಮಾಡಿದೆ, ಮರೆ ಮಾಡಿದೆ, ದೇವ ಕಾಪಾಡಿದೆ. ನಿನ್ ಶಿಲುಬೆಯ ನೆರಳಲ್ಲೇ ಮರೆ ಮಾಡಿದೆ, ಮರೆ ಮಾಡಿದೆ, ದೇವ ಕಾಪಾಡಿದೆ. ಸ್ತೋತ್ರ ಸ್ತೋತ್ರ ಏಸಯ್ಯ, ಸ್ತೋತ್ರ ಸ್ತೋತ್ರ ಏಸಯ್ಯ, ಸ್ತೋತ್ರ ಸ್ತೋತ್ರ ಏಸಯ್ಯ, ಸ್ತೋತ್ರ ಸ್ತೋತ್ರ ಏಸಯ್ಯ.
ಗಾಯಪಟ್ಟು ನಿಂತಾಗ, ಕಣ್ಣೀರಲ್ಲಿ ಇರುವಾಗ ನನ್ನನ್ನು ಹುಡುಕಿ ಬಂದೆ. ಗಾಯಪಟ್ಟು ನಿಂತಾಗ, ಕಣ್ಣೀರಲ್ಲಿ ಇರುವಾಗ ನನ್ನನ್ನು ಹುಡುಕಿ ಬಂದೆ. ಬೇಟೆಗಾರನ ಬಲೆಯಿಂದಲೂ ಮರಣಕರ ವ್ಯಾಧಿಯಿಂದಲೂ, ಬೇಟೆಗಾರನ ಬಲೆಯಿಂದಲೂ ಮರಣಕರ ವ್ಯಾಧಿಯಿಂದಲೂ ತಪ್ಪಿಸಿದವರು ನೀವೇ ಏಸಯ್ಯ. ನನ್ನ ಕಾಪಾಡಿದವರು ನೀವೇ ಏಸಯ್ಯ. ತಪ್ಪಿಸಿದವರು ನೀವೇ ಏಸಯ್ಯ. ನನ್ನ ಕಾಪಾಡಿದವರು ನೀವೇ ಏಸಯ್ಯ. ನಿನ್ ರಕ್ತ ಕೋಟೆಯಲ್ಲಿ ನನ್ನ ಮರೆ ಮಾಡಿದೆ, ಮರೆ ಮಾಡಿದೆ, ದೇವ ಕಾಪಾಡಿದೆ. ನಿನ್ ಶಿಲುಬೆಯ ನೆರಳಲ್ಲೇ ಮರೆ ಮಾಡಿದೆ, ಮರೆ ಮಾಡಿದೆ, ದೇವ ಕಾಪಾಡಿದೆ. ಸ್ತೋತ್ರ ಸ್ತೋತ್ರ ಏಸಯ್ಯ, ಸ್ತೋತ್ರ ಸ್ತೋತ್ರ ಏಸಯ್ಯ, ಸ್ತೋತ್ರ ಸ್ತೋತ್ರ ಏಸಯ್ಯ, ಸ್ತೋತ್ರ ಸ್ತೋತ್ರ ಏಸಯ್ಯ. ಸಾವಿರಾರು ತಲೆವರೆಗೂ ನನ್ನ ಸಂತತಿಯನ್ನು ಕಾಯುವ.
ಓಕೆ ಮಕ್ಕಳೇ, ಈಗ ಒಂದು ಸಾಂಗ್ ನೋಡಿದ್ರಿ ಅಲ್ವಾ, ಎಷ್ಟು ಚೆನ್ನಾಗಿತ್ತು ಅಲ್ವಾ ಸಾಂಗ್. ಪ್ರಕಾಶ್ ಹಲ್ಮಿಡಿ ಅವರು ಹಾಡಿದ ಸಾಂಗ್. ನನಗೆ ಅವರ ಸಾಂಗ್ಸ್ ಅಂದರೆ ನನಗೆ ತುಂಬ ಇಷ್ಟ. ಮತ್ತು ನಿಮಗೆ ಕೂಡ ಅವರ ಸಾಂಗ್ಸ್ ಇಷ್ಟ ಆಗಿರಬಹುದು ಅಂತ ನಾನು ಎಣಿಸ್ತೇನೆ. ನಿಮಗೆ ಕೂಡ ದೇವರ ಸೇವೆ ಮಾಡಲಿಕ್ಕೆ ಇಷ್ಟ ಇದೆ ಅಂತ ನಾನು ಎಣಿಸ್ತೇನೆ. ನನಗಂತೂ ತುಂಬ ಇಷ್ಟ ದೇವರ ಸೇವೆ ಮಾಡಲಿಕ್ಕೆ, ದೇವರ ಬಗ್ಗೆ ಸುವಾರ್ತೆ ಸಾರಲಿಕ್ಕೆ, ಮತ್ತು ದೇವರ ಬಗ್ಗೆ ನಾವು ಹಾಡಿನ ರೂಪದಲ್ಲಿ ಕೂಡ ಬೇರೆಯವರಿಗೆ ಹೇಳ್ಬೋದು ಅಲ್ವಾ.
ನನಗೆ ಹಾಡು ಹೇಳೋದು, ದೇವರ ಹಾಡು ಹೇಳೋದು ಅಂದರೆ ನನಗೆ ತುಂಬ ಇಷ್ಟ. ನಾನು ಕೂಡ ಆ ರೀತಿಯಲ್ಲಿ ಕೂಡ ಸೇವೆ ಮಾಡಬೇಕು ಅಂತ ನನಗೆ ಆಸೆ. ಓಕೆ, ನಿಮಗೆ ಕೂಡ ಆ ಥರ ಆಸೆ ಇರ್ಬೋದು ಅಂತ ನಾನು ಎಣಿಸ್ತೇನೆ. ಓಕೆ ಮಕ್ಕಳು, ಈಗ ಪರಲೋಕ ಹೇಗಿದೆ ಅಂದರೆ ಪರಲೋಕಕ್ಕೆ ಹೋಗಲಿಕ್ಕೆ ಯಾರಿಗೆ ಇಷ್ಟ ಇರಲ್ಲ. ಪರಲೋಕಕ್ಕೆ ದೇವರಲ್ಲಿ ಅಂದರೆ ದೇವರ ಮಕ್ಕಳಾಗಿರುವ ನಾವು ಪರಲೋಕಕ್ಕೆ ಹೋಗಲಿಕ್ಕೆ ನಾವು ಸಿದ್ಧರಾಗಿರ್ಬೇಕು ಅಲ್ವಾ? ಪರಲೋಕ ಹೇಗಿರುತ್ತೆ ಗೊತ್ತನಾ? ಚಿನ್ನದ ಮೆಟ್ಟಿಲುಗಳು, ನವರತ್ನಗಳಿಂದ ತುಂಬಿದ ಡೆಕೋರೇಷನ್ಸ್ ಎಲ್ಲ ಹೇಗಿರುತ್ತೆ, ಮದುವೆ ಮನೆ ಹೇಗಿರುತ್ತೆ ಗೊತ್ತುಂಟಲ್ವಾ? ಹೂಗಳಿಂದೆಲ್ಲ ಡೆಕೋರೇಷನ್ ಮಾಡಿರ್ತಾರೆ. ಆದರೆ ಪರಲೋಕ ಬರೀ ಚಿನ್ನಗಳಿಂದ ಡೆಕೋರೇಷನ್ಸ್ ಎಲ್ಲ ಆಗಿರ್ತದೆ. ನಮಗೆ ಅಲ್ಲಿಗೆ ಹೋಗಬೇಕು ಅಂತ ಹೇಳಿದರೆ ನನಗೆ ಕೂಡ ತುಂಬ ಇಷ್ಟ. ದೇವರ ಬರುವಿಕೆಯ ನಂತರನೇ ನಾವು ಅಲ್ಲಿ ಹೋಗಲಿಕ್ಕೆ ಆಗೋದು. ದೇವರ ಬರುವಿಕೆಗೆ ಕೂಡ ನಾವು ಹೇಗೆ ಸಿದ್ಧರಾಗಿರಬೇಕು, ಹೇಗೆ ದೇವರ ಬಗ್ಗೆ ಸುವಾರ್ತೆ ಸಾರಬೇಕು, ಈ ರೀತಿ ಹಲವು ರೀತಿಗಳಲ್ಲಿ ನಾವು ದೇವರ ಬಗ್ಗೆ ನಾವು ಇತರರಿಗೆ ನಾವು ಸುವಾರ್ತೆಯನ್ನು ಸಾರಬಹುದು. ಹಾಡುಗಳ ರೀತಿಯಲ್ಲಿ ಈ ಥರ ಕೂಡ ನಾವು ಮಾಡಿ ಹೇಳ್ಬಹುದು ಬೇರೆಯವರಿಗೆ ಅಥವಾ ನಮ್ಮ ಫ್ರೆಂಡ್ಸ್ಗೆ. ನಮ್ಮ ಶಾಲೆಯಲ್ಲಿರುವ ಫ್ರೆಂಡ್ಸ್ ಜೊತೆ ನಾವು ಎಲ್ಲವನ್ನು ಶೇರ್ ಮಾಡ್ಕೊಳ್ತೇವಲ್ವ. ನಮಗೆ ಮನೆಯಲ್ಲಿ ಏನಾದರೂ ಅಮ್ಮ ಹೊಡೆದ್ರೆ ಅಥವಾ ಅಪ್ಪ ಹೊಡೆದ್ರೆ, ಅಮ್ಮ ಬೈದರೆ, ಅಪ್ಪ ಬೈದರೆ ಎಲ್ಲ ಹೇಳ್ತೇವಲ್ಲ ಫ್ರೆಂಡ್ಸ್ ಅವ್ರ ಜೊತೆ, ಅಮ್ಮ ನನಗಿವತ್ತು ಬೈದರು, ನಾನು ಸಿಟ್ಟಲ್ಲಿದ್ದೇನೆ ಹಾಗೆ ಅಂತೆಲ್ಲ ಹೇಳ್ತೀರಲ್ವ. ಹಾಗೆ ದೇವರು ಮಾಡಿದ ಅದ್ಭುತವನ್ನು ಕೂಡ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಬೇಕು. ಆಗ ಅವರು ಕೂಡ ದೇವರ ಒಂದು ಇದರಲ್ಲಿ ಕೃಪೆಯಲ್ಲಿ ಬೆಳಿಬೋದು. ಅವರಿಗೂ ಕೂಡ ಎಣಿಸ್ತದೆ, ನಾವು ಕೂಡ ದೇವರಲ್ಲಿ ಬೆಳೆದ್ರೆ ನಮಗೆ ಕೂಡ ಇಂತಹ ಅದ್ಭುತಗಳು ನಡೀತದೆ ಅಂತ. ಹೌದು ತಾನೇ? ಓಕೆ ಮಕ್ಕಳೇ, ಈಗ ನಮ್ಮ ಮಧ್ಯದಲ್ಲಿ ಒಂದು ಕರೆ ಇದೆ, ಬನ್ನಿ ನೋಡೋಣ. Hello hello hello. Okay, signal problem ಆಗಿರಬಹುದು, ಪರವಾಗಿಲ್ಲ, ನಾವು ಕಂಟಿನ್ಯೂ ಮಾಡೋಣ. ಹಲೋ,
ಹಲೋ,
ಯಾರು ಮಾತಾಡೋದು?
ನಾನು ಅಭಿ ಅಂತ.
ಹೌದಾ, ಓಕೆ. ಎಷ್ಟನೇ ಕ್ಲಾಸ್ ಓದ್ತಿದ್ದೀರಿ?
ಏಯ್ತ್.
8ನೇ ಕ್ಲಾಸ್ ಓದ್ತಿದ್ದೀರಾ? ಓಕೆ, ನಿಮಗೆ ಫೇವ್ರೇಟ್ ಆದಂದರೆ ನಿಮಗೆ ಇಷ್ಟವಾದ ಒಂದು ಸಿಂಗರ್ ಯಾರು?
ಹಾ,
ನಿಮಗೆ ಇಷ್ಟವಾದಂತಹ ಸಿಂಗರ್ ಯಾರು?
ಪ್ರಕಾಶ್ ಅಲ್ಮೇಡಿ.
ಪ್ರಕಾಶ್ ಅಲ್ಮೇಡಿ ಅವರ ಸಾಂಗ್ಸ್ ಇಷ್ಟನಾ? ಓಕೆ. ಈಗ ಶಾಲೆ ರಜೆ ಅಲ್ವಾ?
ಹೌದು.
ತುಂಬ ಬೋರಿಂಗಾ?
ಇಲ್ಲ.
ಇಲ್ಲ. ಓಕೆ, ನಾನು ನಿಮಗೆ ಕ್ವಶನ್ಸ್ ಕೇಳಲಾ?
ಹಾ.
ಓಕೆ. ಆದಾಮನಿಗೆ 3 ಮಕ್ಕಳಿದ್ರಲ್ವಾ? ಅದರಲ್ಲಿ ಮೂರನೇ ಮಗನ ಹೆಸರೇನು?
FS.
ಏನು
ಗೊತ್ತಿಲ್ಲ.
ಗೊತ್ತಿಲ್ವಾ? ಓಕೆ, ಬೇರೆ ಕ್ವಶನ್ ಕೇಳಲಾ?
ಹಾ.
ಆರೋನನ ಅಕ್ಕನ ಹೆಸರೇನು?
ಎಂತ?
ಆರೋನನ ಅಕ್ಕನ ಹೆಸರೇನು?
ಆದಾಮನಕ್ಕ.
ಆರೋನನ ಅಕ್ಕನ ಹೆಸರು
ಆರ ಆರ ಬೆಲಿಯಾಮ.
ಅಲ್ಲ, ರಾಂಗ್. ಓಕೆ ಬಿಡಿ, ನಿಮಗೆ ಗೊತ್ತಿಲ್ವಾ? ಪರವಾಗಿಲ್ಲ. ನಾನು ನಿಮಗೆ ಒಂದು ವಾಕ್ಯ ಕೊಡ್ತೇನೆ.
ಹಾ.
ಧರ್ಮೋಪದೇಶ ಕಾಂಡ 15:10. ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಓಕೆ ಮಕ್ಕಳೇ, ನಾನು ಏನು ಹೇಳ್ತಿದ್ದೆ, ದೇವರ ಬರುವಿಕೆಗೆ ನಾವು ಹೇಗೆ ಸಿದ್ಧವಾಗಿರಬೇಕು ಅದರ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ. ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ದೇವರು ಮಾಡಿದಂತಹ ಅದ್ಭುತಗಳನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೆ ಅಲ್ವಾ. ಹೌದು, ನೀವು ಹಾಗೇ ರೀತಿ ಅಂದರೆ ಯೇಸುವಿನ ಶಿಷ್ಯರನ್ನು ಏಸಪ್ಪ ಹೇಗೆ ಕಳಿಸಿದ್ರು ಏಸಪ್ಪನ ಬಗ್ಗೆ ಸುವಾರ್ತೆ ಸಾರಲಿಕ್ಕೆ, ಅವರು ಶಿಷ್ಯರೆಲ್ಲ ಹೇಗೆ ಹೋಗಿ ಸುವಾರ್ತೆ ಸಾರಿದ್ರು, ಹಾಗೆ ನಾವು ಕೂಡ, ನಾವು ದೇವರ ಮಕ್ಕಳು ಅಲ್ವಾ, ನಾವು ಏಸಪ್ಪನ ಮಕ್ಕಳು ಅಲ್ವಾ, ಹಾಗೆ ನಾವು ಏಸಪ್ಪನ ಬಗ್ಗೆ ನಾವು ಕೂಡ ಸುವಾರ್ತೆಯನ್ನು ಸಾರಬೇಕು. ಎಲ್ಲ ರೀತಿಯಲ್ಲೂ ಕೂಡ ನಾವು ಸುವಾರ್ತೆಯನ್ನು ಸಾರಬೇಕು. ಓಕೆ, ಈಗ ಕರೆ ಮಾಡಿದವರಿಗಾಗಿ ಒಂದು ಸಾಂಗ್.
ಆತನು ನಮಗೆ ಮಾಡಿದ ಉಪಕಾರಗಳನ್ನು ನಾವು ನೆನೆಸಿ ಆತನ ನಾಮವನ್ನು ಕೊಂಡಾಡೋಣ, ಆತನ ನಾಮವನ್ನು ಮೇಲೆತ್ತೋಣ.
ನಿನ್ನ ಹಾಗೆ ಯಾರು ಇಲ್ಲ, ನೀನೇ ಉತ್ತಮ. ನಿನ್ನ ಹಾಗೆ ಎಲ್ಲೂ ಇಲ್ಲ, ನೀನೇ ಸರ್ವೋತ್ತಮ.
ನಿನ್ನ ಹಾಗೆ ಯಾರು ಇಲ್ಲ, ನೀನೇ ಉತ್ತಮ. ನಿನ್ನ ಹಾಗೆ ಎಲ್ಲೂ ಇಲ್ಲ, ನೀನೇ ಸರ್ವೋತ್ತಮ.
ನಿನ್ನ ನಾಮವ ಕೊಂಡಾಡುವೆ, ನಿನ್ನ ನಾಮವ ಮೇಲೆತ್ತುವೆ, ನಿನ್ನ ನಾಮವ ಕೊಂಡಾಡುವೆ, ನಿನ್ನ ನಾಮವ ಮೇಲೆತ್ತುವೆ. ನಿನ್ನ ಹಾಗೆ ಯಾರು ಇಲ್ಲ, ನೀನೇ ಉತ್ತಮ.
ನಿನ್ನ ಹಾಗೆ ಎಲ್ಲೂ ಇಲ್ಲ, ನೀನೇ ಸರ್ವೋತ್ತಮ.
ನಿನ್ನ ಹಾಗೆ ಯಾರು ಇಲ್ಲ, ನೀನೇ ಉತ್ತಮ.
ಎಲ್ಲೂ ಇಲ್ಲ, ನೀನೇ ಸರ್ವೋತ್ತಮ.
ಕರೆದ ದಿನದಿಂದಲೂ ನನ್ನ ಪೋಷಿಸಿದೆ, ಅವಮಾನ ತಲೆ ಎತ್ತಲು ಶಿರಪೋಷಿಸಿದೆ. ಪ್ರತಿದಿನವೂ ನಿನ್ನ ತೋಳಲಿ ಹೊತ್ತು ನಡೆಸಿರುವೆ, ಪ್ರತಿ ಕ್ಷಣದಲ್ಲೂ ನನ್ನ ಬಿಡದೆ ಕೃಪೆಯನ್ನು ಕಾದಿದೆ. ನಿನ್ನ ನಾಮವ ಕೊಂಡಾಡುವೆ, ನಿನ್ನ ನಾಮವ ಮೇಲೆತ್ತುವೆ, ನಿನ್ನ ನಾಮವ ಕೊಂಡಾಡುವೆ, ನಿನ್ನ ನಾಮವ ಮೇಲೆತ್ತುವೆ. ನಿನ್ನ ಹಾಗೆ ಯಾರು ಇಲ್ಲ, ನೀನೇ ಉತ್ತಮ.
ನಿನ್ನ ಹಾಗೆ ಎಲ್ಲೂ ಇಲ್ಲ, ನೀನೇ ಸರ್ವೋತ್ತಮ. ಹಗಲು ಇರುಳಲ್ಲೂ ಕಣ್ಣೀರೇ ಪಾನವಾಯಿತು, ನಿನ್ನ ವಾಕ್ಯವು ನನಗೆ ಧೈರ್ಯ ತುಂಬಿತು. ನಿನ್ನ ಅಂಗೈಯಲ್ಲಿ ನನ್ನ ಚಿತ್ರಿಸಿ ದಿನವು ನನ್ನ ನೋಡಿದೆ, ನಿನ್ನ ದಿನಗಳ ಎಣಿಕೆ ಮಾಡಿ ನನ್ನ ಬದುಕಿಸಿದೆ.
ಓಕೆ ಮಕ್ಕಳೇ, ಈಗ ಒಂದು ಸಾಂಗ್ ನೋಡಿದ್ರಿ ಅಲ್ವಾ, ಚೆಂದ ಇತ್ತಲ್ವಾ ಸಾಂಗ್? ಓಕೆ, ನಾನು ಹೇಳ್ತಿದ್ದೆ ದೇವರ ಬರುವಿಕೆಗೆ ನೀವು ಸಿದ್ಧವಾಗಿರಬೇಕು ಅಂತ, ದೇವರ ಬಗ್ಗೆ ನೀವು ಎಲ್ಲರ ಹತ್ರ ಕೂಡ ಸುವಾರ್ತೆಯನ್ನು ಸಾರಬೇಕು ಅಂತ. ಎಲ್ಲ ರೀತಿಯಲ್ಲಿ ಕೂಡ ನೀವು ಸುವಾರ್ತೆಯನ್ನು ಸಾರಬಹುದು ಅಲ್ವಾ? ಹಾಡಿನ ಮೂಲಕ ಕೂಡ ನೀವು ಎಷ್ಟು ಚೆನ್ನಾಗಿ ಸುವಾರ್ತೆ ಸಾರಬಹುದಲ್ಲ, ದೇವರ ಬಗ್ಗೆ ಹೇಳ್ಬೋದಲ್ಲ, ದೇವರು ಮಾಡಿದಂತಹ ಅದ್ಭುತಗಳನ್ನು ನೀವು ಹೇಳ್ತಾ ಇರ್ಬೋದಲ್ಲ. ಓಕೆ, ಈ ಒಂದು ಚಿನ್ನದ ಸಮಯ ನಿಮಗೆ ಎಷ್ಟು ಯೂಸ್ಫುಲ್ ಅಂದರೆ ಎಷ್ಟು ಯೂಸ್ಫುಲ್ ಆಗಿರ್ತದೆ ಅಂತ ಹೇಳಿದರೆ, ದೇವರ ಬಗ್ಗೆ ನೀವು ಇನ್ನೂ ಹೆಚ್ಚೆಚ್ಚಾಗಿ ತಿಳ್ಕೊಳ್ತಾ ಇರಬಹುದು ಅಲ್ವಾ?
ನಿಮಗೆ ಅಂದರೆ ಒಂದೊಂದು ವೀಕ್ ಕೂಡ ಒಂದೊಂದು ವಿಷಯದ ಬಗ್ಗೆ ಹೇಳ್ತಾ ಇರ್ತಾರೆ. ಹಾಗೆ ನೀವು ಇದನ್ನು ಕಂಟಿನ್ಯೂ ಆಗಿ ಕೂಡ ನೋಡ್ತಾ ಇದ್ದರೆ ನಿಮಗೆ ಇನ್ನೂ ಹೆಚ್ಚಾಗಿ ದೇವರ ಬಗ್ಗೆ, ಅಂದರೆ ದೇವರ ಬಗ್ಗೆ ಇನ್ನೂ ಹೆಚ್ಚೆಚ್ಚಾಗಿ ನಿಮಗೆ ತಿಳಿದುಕೊಳ್ಬಹುದು ತಾನೇ. ಹಾಗೆ ಇದನ್ನು ಕಂಟಿನ್ಯೂ ಆಗಿ ಮಿಸ್ ಮಾಡದೆ ನೀವು ಇದನ್ನು ನೋಡಬೇಕು. ಅಲ್ಲಿಯವರೆಗೂ ವೀಕ್ಷಿಸ್ತಾ ಇರಿ ಚಿಣ್ಣರ ಸಮಯ.
ನೀವು ಎಲ್ಲೇ ಇರಿ, Aasare TV ಇನ್ಮೇಲೆ ನಿಮ್ಮ ಕೈಯಲ್ಲಿ. ನಿಮ್ಮ ನೆಚ್ಚಿನ ಕಾರ್ಯಕ್ರಮಗಳು, ನೇರ ಪ್ರಸಾರಗಳು ಇದ್ಯಾವುದು ಇನ್ಮೇಲೆ ಮಿಸ್ ಆಗಲ್ಲ. Aasare TV ಮತ್ತು Aasare TV music ಇವೆರಡೂ ಚಾನೆಲ್ ಅನ್ನು ಇನ್ಮೇಲೆ ನಿಮ್ಮ ಮೊಬೈಲ್ನಲ್ಲೇ ನೋಡಬಹುದು. Aasare TV app ಅನ್ನು ನಿಮ್ಮ ಮೊಬೈಲ್ನಲ್ಲಿ ಮತ್ತು ಟಿವಿಯಲ್ಲಿ ಈಗಲೇ ಇನ್ಸ್ಟಾಲ್ ಮಾಡಿ. ಹಾಗೆಯೇ Aasare ಟಿವಿಯ ವೆಬ್ಸೈಟ್ www.